ನೋಡಿ, welcome to Vikas Commerce Tutorials once again. ವಿದ್ಯಾರ್ಥಿಗಳೇ, ಅಕೌಂಟೆನ್ಸಿ ಪೇಪರ್ ಮುಗಿಸಿ ಬರ್ತಾ ಇದ್ದೀರಿ. Paper was very very easy. ಈ ಆಬ್ಜೆಕ್ಟಿವ್ ಕ್ವಶನ್ಸ್ಗೆ ನೋಡಿದಾಗ, fill in the blanks, match the following ಕ್ವಶನ್ಸ್ಗಳನ್ನು ನೋಡಿದಾಗ ಬಹಳಷ್ಟು ಈಸಿ ಇರುವಂತಹ ಕ್ವಶನ್ಸ್ಗಳನ್ನು ನೋಡಿದ್ದೀನಿ. ಮ್ಯಾಚ್ the following ನಾನು ಒಂದು ವಿಡಿಯೋ ಮಾಡಿ ಹಾಕಿದ್ನಿ. ರಿವೈಸ್ಡ್ ಕ್ವಶನ್ ಮೇಲೆ ಇರುವಂತಹ ಮ್ಯಾಚ್ the following ಮತ್ತು ಮಾಡಲ್ ಕ್ವಶನ್ ಪೇಪರ್ಸ್ ಎಲ್ಲ ಮಾಡ್ಕೊಂಡು 100% ಹತ್ರದಿಂದ ಬರುತ್ತಂದ್ರೆ ಎಸ್, ಐದಕ್ಕೆ ಐದು ಪ್ರಶ್ನೆಗಳು ಆಮೇಲೆ ಅದೇ ಮ್ಯಾಚ್ the following ಅದ. ಆಮೇಲೆ 2 ಮಾರ್ಕ್ಸ್ ಕ್ವಶನ್ಸ್ ಕೂಡ ನಾನು ಕೊಟ್ಟಿರುವಂಥ ಎಲ್ಲ ಇಂಪಾರ್ಟೆಂಟ್ 2 ಮಾರ್ಕ್ಸ್ದು ಬಂದವ್ರಿ. ಆಮೇಲೆ 6 ಮಾರ್ಕ್ಸ್ದಾಗ ಗ್ಯಾರಂಟಿ ಆಫ್ ಪ್ರಾಫಿಟನ್ನು ಕೇಳಿದ್ದಾರೆ. ಅದಾದ ನಂತರ P&L statement ಕೇಳ್ತಾರೆ 6 ಮಾರ್ಕ್ಸ್ ಅಂತ ಹೇಳಿದ್ನಿ. P&L statement ಕೇಳಿದ್ದಾರೆ. 12 marks common size balance sheet, yes definitely ಅದನ್ನೇ ಕೇಳಿದ್ದಾರೆ ಅವರು. ಸೊ ಹಾಗಾಗಿ ವೆರಿ ಈಸಿ ಇತ್ತು. ಸೊ ಹಾಗಾಗಿ ಅದರ ಕೀ ಆನ್ಸರ್ಸ್ಗಳನ್ನು ಇವತ್ತಿನ ಕ್ಲಾಸಲ್ಲಿ ನೋಡುವ, ತಡ ಮಾಡದೆ. ಈಗ ಮಲ್ಟಿಪಲ್ ಚಾಯ್ಸ್ ಅದರೆ ಇಲ್ಲಿ ಮೊದಲನೇ question, in absence of partnership deed profits or losses. Partnership deed ಇಲ್ಲದೆ ಇರುವಾಗ, ಇದನ್ನು ಕೂಡ 1 ಮಾರ್ಕ್ಸ್ ಹೇಳಿದ್ದೆ ನಾನು, ಪಾರ್ಟ್ನರ್ಶಿಪ್ ಡೀಡ್ ಆಬ್ಸೆಂಟ್ ರೂಲ್ಸ್ ಓದ್ರಿ ಅಂತ. ಸೊ ಹಾಗಾಗಿ ಕರೆಕ್ಟ್ ಆನ್ಸರ್ ಇಲ್ಲಿ ಯಾವುದಪ್ಪ ಅಂದರೆ equal proportion. Partnership deed absent ಇದ್ದಾಗ ಪ್ರಾಫಿಟ್ ಮತ್ತು ಲಾಸ್ಗಳನ್ನು ಈಕ್ವಲ್ ಆಗಿ ಡಿವೈಡ್ ಮಾಡ್ತೀವಿ. Next question number 2, the old profit sharing ratio among Ramesh, Satish ಮತ್ತು ರವೀಶ್, ಮೂರು ಜನ ಪಾರ್ಟ್ನರ್ಸ್. ಓಲ್ಡ್ ರೇಷಿಯೋನ ಕೊಟ್ಟಿದ್ದಾರೆ 2:2:1 ಕೊಟ್ಟಿದ್ದಾರೆ ಓಲ್ಡ್ ರೇಷಿಯೋ. ನ್ಯೂ ರೇಷಿಯೋ ಕೊಟ್ಟಿದ್ದಾರೆ 3:2. ಸತೀಶ್ ಅವರು ರಿಟೈರ್ಡ್ ಆದರು. ಸೊ ಈಗ ಫಾರ್ಮುಲಾ ಯೂಸ್ ಮಾಡಬೇಕು, gain ratio equals to new ratio minus old ratio. So new ratio minus old ratio formula use ಮಾಡಿ ಇದನ್ನು ಕ್ಯಾಲ್ಕುಲೇಟ್ ಮಾಡಬೇಕು. ಆನ್ಸರ್ 2:1 ಬರ್ತದೆ. ಇದರ ಎಕ್ಸ್ಪ್ಲನೇಷನ್, ಇದನ್ನು ಸಾಲ್ವ್ ಮಾಡಿದಂತಹ ಒಂದು ವಿಡಿಯೋನ ನಾನು ಇದಾದ ನಂತರ ಅಪ್ಲೋಡ್ ಮಾಡ್ತೀನಿ. ಅಲ್ಲಿ 6 ಮಾರ್ಕ್ಸ್ದು ಕೀ ಆನ್ಸರ್ಸ್ ಮತ್ತು ಪ್ರಾಬ್ಲಮೆಟಿಕ್ ಕ್ವಶನ್ಸ್ಗಳ ಕೀ ಆನ್ಸರನ್ನು ಅಲ್ಲಿ ಹಾಕ್ತೀನಿ. ಸದ್ಯಕ್ಕೆ ಇದು ಆನ್ಸರ್ ಏನಾಗಬೇಕು, 1:1. So new ratio minus old ರೇಷಿಯೋನ ಮಾಡ್ಕೊಳ್ಬೇಕು. ನೆಕ್ಸ್ಟ್ ಕ್ವಶನ್ ನಂಬರ್ 3ಗೆ ಬರ್ತೀನಿ. Company issued 2000 debentures at 8% debentures of ₹100 each. ಅವ್ರೇನು ಕೇಳ್ತಾ ಇದಾರಪ್ಪ ಅಂದರೆ ಈ 8% ಅನ್ನೋದು ಏನು, 8% ಡಿಬೆಂಚರ್ಸ್ ಅಂತ ಏನು ಬಳಸ್ತೀರಿ, ಇದು 8% ಇದು ಹಳೆಯ ಕ್ವಶನ್ ಪೇಪರ್ ತಗೊಂಡು ರಿಪೀಟ್ ಅದ, ಮಾಡಲ್ ಕ್ವಶನ್ ಪೇಪರ್ ತಗೊಂಡದ. 8% is nothing but rate of interest. Again option is D. D is the correct answer, rate of interest. Next ನಾಲ್ಕನೇ ಕ್ವಶನ್ಗೆ ಬರ್ತೀನಿ. Which of the following is not required to be prepared under the Companies Act. ಇದೊಂದು ಹೊಸ ಕ್ವಶನ್ ಅದ ರೀ. ಕಂಪ್ನೀಸ್ ಆ್ಯಕ್ಟ್ ಪ್ರಕಾರ ಯಾವುದನ್ನು ಪ್ರಿಪೇರ್ ಮಾಡೋ ಅವಶ್ಯಕತೆ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಸಿ ಆಲ್ರೆಡಿ ನೀವು ಗೆಸ್ ಮಾಡಬೇಕು ಇದನ್ನು. ಎಷ್ಟೋ ಜನಕ್ಕೆ ಆನ್ಸರ್ ಕ್ವಶನ್ ಬಂದಾಗ ಬ್ಲೈಂಡ್ ಆಗಿರ್ತೀರಿ, ಬಟ್ don't worry, ನೀವು ಏನು ಮಾಡಬೇಕು, ಗೆಸ್ ಮಾಡಿರ್ಬೇಕಾಗ್ತದೆ. ಒಂದೇದು ಬ್ಯಾಲೆನ್ಸ್ ಶೀಟ್ ಅಂತೂ ಕಂಪಲ್ಸರಿ ಮಾಡೇ ಮಾಡ್ತೀವಿ ನಾವು, statement of financial statement analysis, financial statement ಮಾಡಬೇಕಾದ್ರೆ. ಅದೇ ರೀತಿ ಪ್ರಾಫಿಟ್ ಆ್ಯಂಡ್ ಲಾಸ್ ಕೂಡ ಮಾಡ್ತೀವಿ, ಕಂಪಲ್ಸರಿ ಪ್ರಾಫಿಟ್ ಆ್ಯಂಡ್ ಲಾಸ್ ಮತ್ತು ಬ್ಯಾಲೆನ್ಸ್ ಶೀಟ್ ಮಾಡೇ ಮಾಡ್ತೀವಿ. ಈಗ ನಮಗೆ ಕನ್ಫ್ಯೂಷನ್ ಇರೋದು ಎ ಮತ್ತು ಸಿ. ಈಗ ಡೈರೆಕ್ಟರ್ಸ್ ರಿಪೋರ್ಟ್ ಏನದ, ಆಡಿಟರ್ಸ್ ಮತ್ತು ಡೈರೆಕ್ಟರ್ಸ್ ಆಫ್ ರಿಪೋರ್ಟ್, ಅದು ಕೂಡ ಕಂಪಲ್ಸರಿ ಮಾಡಬೇಕು. ಸೊ ಆನ್ಸರ್ is A, ಅಂದರೆ fund flow statement is not required to be prepared. ಅಂದರೆ ಪ್ರಿಪೇರ್ ಮಾಡಬಹುದು, ಬಟ್ ಮ್ಯಾಂಡೇಟರಿ ಇಲ್ಲ, ಕಂಪಲ್ಸರಿ ಇಲ್ಲ according to the Companies Act. So ಇಲ್ಲಿ ಸರಿಯಾದ ಉತ್ತರ ಯಾವುದಪ್ಪ ಅಂದರೆ option A, fund flow statement, which is not ಅಂತ ಕೇಳ್ಯಾರ ಅವ್ರು, not required, it is not required. Next ಐದನೇ ಕ್ವಶನ್ಗೆ ಬರ್ತೀನಿ. ಎಸ್, ಇದು ಕೂಡ ಒಂದು ಕ್ಯಾಲ್ಕುಲೇಟಿವ್ ಕ್ವಶನ್. ಇದ್ರ ಕ್ಯಾಲ್ಕುಲೇಷನ್ ಮಾಡಿ ತೋರಿಸ್ತೀವಿ, ಬಟ್ ಸದ್ಯಕ್ಕೆ ಆನ್ಸರ್ ಹೇಳ್ತೀನಿ ನಾನೀಗ. Tangible assets of a company increased from 4 lakh to 5 lakh. 4 ಲಕ್ಷದಿಂದ 5 ಲಕ್ಷ ತನಕ ಆಸ್ತಿಯ ಮೌಲ್ಯ ಹೆಚ್ಚಾಗ್ತಾ ಇದೆ. ಸೊ ಒಂದು ಅರ್ಥ ಮಾಡ್ಕೊಂಡ್ರೆ ಡಿಫ್ರೆನ್ಸ್ ಎಷ್ಟಾಯ್ತು ಇಲ್ಲಿ? 1 lakh rupees is difference, correct? So ಆ ಡಿಫ್ರೆನ್ಸ್ ಅಮೌಂಟ್ ಎಷ್ಟು ಅಂತ ಕೇಳ್ತಾ ಇದ್ದಾರೆ. ಕಂಪ್ಯಾರಿಟಿವ್ ಸ್ಟೇಟ್ಮೆಂಟ್ಸ್ ನೀವು ಮಾಡಿದ್ರೆ ನಿಮ್ಗೆ ಗೊತ್ತಾಗ್ತದೆ. 4 ಲಕ್ಷದಿಂದ 5 ಲಕ್ಷ ಆಯಿತು ಅಂದರೆ 1 ಲಕ್ಷ ರೂಪಾಯಿ ಹೆಚ್ಚಾಯ್ತು. ಆ ಇನ್ಕ್ರೀಸ್ ಪರ್ಸೆಂಟೇಜ್ ಎಷ್ಟು ಅಂತ ಕೇಳ್ತಾ ಇದ್ದಾರೆ. So 1 lakh divided by 4 lakh ಮಾಡಬೇಕು. 1 lakh divided by 4 lakh into 100 ಮಾಡಿದಾಗ ನಿಮಗೆ ಸಿಗುವಂಥ answer is 25%. Tangible assets increase from 4 lakh to 5 lakh. What is the percentage of change? Change ಕೇಳ್ತಾ ಇದ್ದಾರೆ. ಸೊ ಚೇಂಜ್ ಎಷ್ಟಾಯಿತು? 1 ಲ್ಯಾಕ್. ಸೊ ಎಷ್ಟು ಚೇಂಜ್ ಆದಂಗೆ ಆಯ್ತು ರೀ? 25% ಚೇಂಜ್ ಆಗ್ತಾ ಇದೆ. ಓಕೆ, ಸೊ ಎಷ್ಟೋ ಮಂದಿಗೆ 5 ಲಕ್ಷದ ಪರ್ಸೆಂಟೇಜ್ ಎಷ್ಟು, 4 ಲಕ್ಷ ಈ ರೀತಿ ಅಲ್ಲ, ಅಲ್ಲಿ ಚೇಂಜ್ ಆಗಿರುವಂಥ amount percentage is 25%. Next fill in the ಬ್ಲಾಂಕ್ಸ್ಗೆ ಬರ್ತೀನಿ. Fill in blanks also very easy ಮತ್ತು ಮಾಡಲ್ ಕ್ವಶನ್ ಪೇಪರ್ ಇರುವಂತಹ ಕ್ವಶನ್ಸ್ಗಳಲ್ಲಿ ಬಂದಿದೆ. Goodwill is an dash asset. ಇದು ಮಾಡಲ್ ಕ್ವಶನ್ ಪೇಪರ್ ರೀ. ಇದರ ಕೀ ಆನ್ಸರ್ಸ್ ಕೂಡ ಮಾಡಿ ಹಾಕಿದ್ದೀವಿ ನಾವು. So goodwill is intangible asset. Next, goodwill is an intangible asset ಅಂತ ಕರಿತೀವಿ. ಆಮೇಲೆ ಪಾರ್ಟ್ನರ್ಸ್ ಲೋನ್ is, ಇಲ್ಲಿ ಟ್ರಾನ್ಸ್ಫರ್ಡ್ ಅಂತ ಅನ್ನೋದು, not transferred ಅಂತ ಅನ್ನೋದು, ಇದು ಕೂಡ ಮಾಡಲ್ ಕ್ವಶನ್ ಪೇಪರ್ದಾಗಿತ್ತು. ಪಾರ್ಟ್ನರ್ ಲೋನ್, ಒಬ್ಬ ಪಾರ್ಟ್ನರ್ ಆಗಿರುವಂತಹ ವ್ಯಕ್ತಿಯನ್ನು ಅವನ ಲೋನನ್ನು ನಾವು ಡೈರೆಕ್ಟ್ಲಿ ಬ್ಯಾಂಕ್ ಅಕೌಂಟಿಗೆ ತಗೋತೀವಿ. ಇದು ಹೇಳ್ತಾ ಇರೋದು ರಿಯಲೈಸೇಷನ್ ಅಕೌಂಟ್. ಹಾಗಾಗಿ it is not transferred. ಯಾವುದು? Not transferred. Partners ಲೋನನ್ನು ರಿಯಲೈಸೇಷನ್ ಅಕೌಂಟ್ಗೆ ತಗೋದಿಲ್ಲ, ಅದನ್ನು ಡೈರೆಕ್ಟ್ಲಿ ಬ್ಯಾಂಕ್ ಆಫ್ ಕ್ಯಾಶ್ ಅಕೌಂಟ್ಗೆ ತಗೋತೀವಿ. Profit on forfeiture of shares. Forfeiture of shares ಪ್ರಾಫಿಟನ್ನು ಎಲ್ಲಿ ಕಳಿಸ್ತೀವಿ? ಕ್ಯಾಪಿಟಲ್ ರಿಸರ್ವ್ ಅಕೌಂಟಿಗೆ. ನೆಕ್ಸ್ಟ್ ಒಂಬತ್ತನೇದು, ಇದು ಕೂಡ ಮಾಡಲ್ ಕ್ವಶನ್ ಪೇಪರ್ 100% ಯಾರು ಮೂರು ಮಾಡಲ್ ಕ್ವಶನ್ ಪರ್ಫೆಕ್ಟ್ ಮಾಡಿದ್ರಿ ನಿಮಗೆ ಈಸಿ ಆಗಿ ಆಗಿರಬೇಕಿದು. Analysis and interpretation are complementary to each other. Cash flow statement also helps in. ಇದು ನಿಮ್ಗೆ ಗೊತ್ತಾಗಲ್ಲ ಅಂದ್ರೂ ನೀವು ಗೆಸ್ ಮಾಡ್ಬೋದು, because ಈ ಟ್ರಾನ್ಸ್ಫರ್ಡ್ ಅಂತ ರಾಂಗ್ ಅದ, because ಅಲ್ಲಿ not transferred ಅಂತ ಹೋಯ್ತು. ಸೊ ಉಳಿದು ನಮ್ಗೆ ಒಂದು option, that is balancing. Cash flow statement also helps in balancing of cash flows. Next, match the following. Match the following was very very easy. ಇದನ್ನ ಬಗ್ಗೆ ಒಂದು ವಿಡಿಯೋ ಕೂಡ ಮಾಡಿ ಹಾಕಿದ್ನಿ, ಪ್ಲೇಲಿಸ್ಟ್ನಲ್ಲಿ ಕೂಡ ನಿಮಗೆ ಸಿಗ್ತದೆ. ಕ್ರಾಸ್ ವೆರಿಫೈ ಮಾಡ್ಕೊಳ್ಬೋದು. ನಾವು ಮಾಡಿರುವಂಥ ಕ್ವಶನ್ಸ್ ಅದಾವೆ ಇಲ್ಲಿ. Right of a new partner, ಹೊಸ ಪಾರ್ಟ್ನರ್ನ ಅಧಿಕಾರ ಯಾವುದು ಅಂತಂದರೆ that is share in future profit. ಹೊಸ ಪಾರ್ಟ್ನರ್ ಅಧಿಕಾರ share in future profit. Common seal. Common seal is called as official signature of the company. Company ಅದು ಆರ್ಟಿಫಿಷಿಯಲ್ ಪರ್ಸನ್, ಮಾತಾಡಲಿಕ್ಕೆ ಆಗಂಗಿಲ್ಲ, ಹಾಗಾಗಿ ಸೀಲ್ ಆಗ್ತದೆ. ಸೀಲ್ ಅಂದ್ರೆ signature. Redemption of debenture is discharge of liability. Debenture is a liability, so ಅಲ್ಲಿ ಗೆಸ್ ಮಾಡ್ಕೊಳ್ಬೇಕು ನೀವು. Liquidity ratio is short term in nature. Cash flow ಸ್ಟೇಟ್ಮೆಂಟನ್ನು ಯಾವುದ್ರ ಪ್ರಕಾರ ಮಾಡ್ತೀವಿ? AS 3 ಪ್ರಕಾರ ಮಾಡ್ತೀವಿ. ಹಾಗಾಗಿ ಸರಿಯಾದ ತಪ್ಪಾದ ಉತ್ತರ ಯಾವುದಕ್ಕೂ ಮ್ಯಾಚ್ ಆಗದೇ ಇರುವಂಥ ಉತ್ತರ AS 1. Okay, so AS 3 cash flow statement. ಈ ರೀತಿ ನಿಮ್ಮ ಆನ್ಸರ್ಸ್ ಆಗಿರಬೇಕು ನೋಡಿರಿ. Right of new partner, share in future profit, ಆಮೇಲೆ common seal, official signature, redemption of debenture, discharge of liability, liquidity ratio, short term nature, cash flow statement as per AS 3 ಅಂತ ಕರಿತೀವಿ. ಇನ್ನು 1 mark category was also very easy. 5 ಕ್ವಶನ್ಸ್ಗಳು.
ಇದನ್ನು ಕೂಡ ನನ್ನ ನಿನ್ನೆ ಒಂದು ವಿಡಿಯೋ ಮಾಡಿದ್ನಿ. State any one content of partnership deed. One content, name of the partner ಬರಿಬೋದು, name and address of the partners, nature of business, types of partners, number of partners, ಯಾವ್ದು ಬೇಕಾದ್ ಬರಿಬೋದು ರೀ. Deceased partner may be paid in one lump sum or installments. ಇನ್ಸ್ಟಾಲ್ಮೆಂಟ್ಸ್ನಲ್ಲೂ pay ಮಾಡ್ಬೋದು ಅಥವಾ ಲಂಸಮ್ನಲ್ಲಿ ಅಂದರೆ ಹೋಲ್ಸೇಲ್ ಆಗಿನೂ ಪೇ ಮಾಡ್ಬೋದು ಅಂತ ಹೇಳ್ತಾ ಇದ್ದಾರೆ. True or false? Yes, answer is true. True or false was very easy. Last year ಒಂದು ಸ್ವಲ್ಪ ಟ್ರಿಕ್ ಇತ್ತು, ಬಟ್ ಈ ವರ್ಷ ಭಾಳ ಈಸಿ ಕೇಳಿದಾರೆ true or false. Next question number 14 ನೋಡ್ರಿ. Mention any one way of dissolution of partnership firm. Dissolution by notice, dissolution by agreement, dissolution by happening of certain event, dissolution by court, compulsory dissolution. ಭಾಳಷ್ಟು ಬರ್ತಾವೆ, ಯಾವ್ದಾರ ಒಂದು ಬರಿಬೇಕು. Example for non current liability, confuse ಮಾಡ್ಕೋಬೇಡ್ರಿ, current liability ಕೇಳ್ತಾ ಇಲ್ಲ. ಕ್ರೆಡಿಟರ್ಸ್, ಬಿಲ್ಸ್ ಪೇಯಬಲ್ ಇವೆಲ್ಲವೂ ಕೂಡ ಕರೆಂಟ್ ಲಯಬಿಲಿಟಿ. ಅವ್ರು ಕೇಳ್ತಾರೆ ನಾನ್ ಕರೆಂಟ್. ನಾನ್ ಕರೆಂಟ್ ಅಂದರೆ ಲಾಂಗ್ ಟರ್ಮ್, ದೀರ್ಘಾವಧಿ. ಬೆಸ್ಟ್ ಎಕ್ಸಾಂಪಲ್ is debentures ಅಥವಾ long term loans, long term borrowings ಅಂತಲೂ ಬರಿಬೋದು. Debenture is the best example. Next ಇಲ್ಲಿ ಎಕ್ಸ್ಪಾಂಡ್ ಒಂದು ಬರ್ತದ ಅಂತ ಹೇಳಿದ್ನಿ. ಸೊ ಎಕ್ಸ್ಪಾಂಡ್ ಒಂದು ಸ್ವಲ್ಪ ಡಿಫ್ರೆಂಟ್ ಟೈಪ್ ಅದ. RONW, RONW ಅಂದರೆ ರಿಟರ್ನ್ ಆನ್ ನೆಟ್ ವರ್ತ್ ಅಂತ ಕರಿತೀವಿ. ರಿಟರ್ನ್ ಆನ್ ನೆಟ್ ವರ್ಕ್ ಅಲ್ಲ, net worth, return on net worth. ಇದೊಂದು ಸ್ವಲ್ಪ ಹಟಕೆ ಕ್ವಶನ್ ಇತ್ತು ರೀ. ಈಗ ನಾನು ಆಲ್ರೆಡಿ ನಿಮ್ಗೆ ಹೇಳಿರುವಂತಹ ಪಾರ್ಟ್ನರ್ಶಿಪ್ ಡೀಡ್ ಕಂಟೆಂಟ್ ಕ್ವಶನ್ ಅದ. ಟ್ರೂ ಆರ್ ಫಾಲ್ಸ್ ಬರ್ತದೆ ಅಂತ ಹೇಳಿದ್ನಿ. ಎಷ್ಟು ಒಂದು ಟ್ರೂ ಆರ್ ಫಾಲ್ಸ್ ಅದ, ಒಂದು ಎಕ್ಸ್ಪಾಂಡ್ ಅದ, ಒಂದು ಎಕ್ಸಾಂಪಲ್, ಒಂದು ಟೈಪ್. ಅದೇ ಫಾರ್ಮೆಟ್ನಲ್ಲಿ ಕೊಡಬೇಕು ಅವ್ರು ಕಂಪಲ್ಸರಿ. ಅದೇ ರೀತಿ ಅವರು ಕೇಳ್ಯಾರ. ವೆರಿ ಇಂಪಾರ್ಟೆಂಟ್ ಒಂದು ನನಗಿಲ್ಲಿ ಆಶ್ಚರ್ಯ ಅನ್ಸೋದು, WH question ಯಾವುದೂ ಇಲ್ಲ. What you mean by ಇಂಥ ಕ್ವಶನ್ ಯಾವುದೂ ಇಲ್ಲ. ಸೊ ಹಾಗಾಗಿ ವೆರಿ ಈಸಿ ಆಗಿಬಿಡ್ತಿದ್ದು. ನೆಕ್ಸ್ಟ್ ಈಗ 2 ಮಾರ್ಕ್ಸ್ ಕ್ಯಾಟಗರಿಗೆ ಬರ್ತೀನಿ. Difference between fixed and capital, fluctuating. Fixed capital, capital is fixed, fluctuating capital changes. Very simple, one difference. Fixed capital ಏನು ಮಾಡ್ತೀವಿ? ಕ್ಯಾಪಿಟಲ್ ಅಕೌಂಟ್ ಒಂದು ಮಾಡ್ತೀವಿ, ಸಾರಿ, ಹಾಂ, ಕ್ಯಾಪಿಟಲ್ ಅಕೌಂಟ್ ಮತ್ತು ಕರೆಂಟ್ ಅಕೌಂಟ್ ಎರಡು ಮಾಡ್ತೀವಿ. ಫ್ಲಕ್ಚುಯೇಟಿಂಗ್ದಾಗ ಒಂದು ಅಕೌಂಟ್ ಮಾಡ್ತೀವಿ, that is capital account. Okay, give the journal entry when retiring partner is paid in cash. Retiring ಪಾರ್ಟ್ನರ್ಗೆ ನಾವು ಕ್ಯಾಶನ್ನು ಕೊಡಬೇಕಾದ್ರೆ ಯಾವ ರೀತಿ ಜರ್ನಲ್ ಎಂಟ್ರಿ ಬರ್ತದೆ? ಪಾರ್ಟ್ನರ್ಸ್ ಕ್ಯಾಪಿಟಲ್ ಅಕೌಂಟ್ ಮಾಡ್ತೀವಿ ನೋಡ್ರಿ, ಡೆಬಿಟ್ ಸೈಡ್ ತಗೋತೀವಿ, ಅಲ್ಲಿ ಬ್ಯಾಲೆನ್ಸ್ ಕ್ಯಾರಿ ಡೌನ್ ಅಂತ ಬರಿತೀವಿ ಕಂಟಿನ್ಯೂಯಿಂಗ್ ಪಾರ್ಟ್ನರ್ಸ್. ಬಟ್ ರಿಟೈರ್ ಆಗುವಂಥ ಪಾರ್ಟ್ನರ್ಗೆ ಬ್ಯಾಲೆನ್ಸ್ ಕ್ಯಾರಿ ಡೌನ್ ಅಂತ ಬರೋಂಗಿಲ್ಲ, ಅಲ್ಲಿ ನಾವು ಟು ಕ್ಯಾಶ್ ಆರ್ ಬ್ಯಾಂಕ್ ಅಂತ ಬರಿತೀವಿ. ಸೊ ಜರ್ನಲ್ ಎಂಟ್ರಿ ಏನಪ್ಪ ಅಂದರೆ retiring partners capital account debit to cash or bank ಅಂತ ಬರಿತೀವಿ. Retiring partners capital account debit to cash or bank. ಮತ್ತು ಇದಕ್ಕೆ ನರೇಷನ್ ಕೂಡ ಬರೀಬೇಕು. ನರೇಷನ್ ಯಾವ ರೀತಿ ಆಗ್ತದೆ? ಬೀಯಿಂಗ್, ಇದು ಸೇಮ್ ಬರೀಬೇಕು ರೀ, being cash paid to retiring partner. ಇಷ್ಟು ಮಾಡಿದ್ರೆ 2 ಮಾರ್ಕ್ಸ್. ಇದು ಡಿಫಿಕಲ್ಟ್ ಅನ್ಸಿದ್ರೆ ನಾನು 9ನೇ ಕ್ವಶನ್ ಅಂತೂ ನಾನು ಕೊಟ್ಟಿದ್ನಿ, 100% 2 ಮಾರ್ಕ್ಸ್ದಾಗ ಕೊಟ್ಟಿದ್ನಿ ಇದನ್ನು. Categories of share capital: authorised, subscribed, issued, paid up, called up, ಯಾವ್ದು ಬೇಕಾದ್ ಬರಿಬೋದು. Any objectives of financial statements. Financial statements balance sheet ಮತ್ತು ಈ ಪ್ರಾಫಿಟ್ ಆ್ಯಂಡ್ ಲಾಸ್ ಯಾಕೆ ಮಾಡಬೇಕು? To provide information about the earning capacity of the business, to provide information about the resources, to provide information about the loans and advances, ಯಾವ್ದು ಬೇಕಾದ್ ಬರಿಬೋದು. ಆಮೇಲೆ 21ನೇ ಕ್ವಶನ್ ನೋಡ್ರಿ. ಎಸ್, ನಿಮ್ಗೆ ಹೇಳಿದ್ನಿ, 3 ಆ್ಯಕ್ಟಿವಿಟೀಸನ್ನು ಪರ್ಫೆಕ್ಟ್ ಮಾಡಿರಿ ಅನ್ನೋ ಆಪ್ರೇಟಿಂಗ್, ಇನ್ವೆಸ್ಟಿಂಗ್, ಫೈನಾನ್ಸಿಂಗ್. ಈ 3 ಆ್ಯಕ್ಟಿವಿಟಿಗಳಲ್ಲಿ ಒಂದು ಆ್ಯಕ್ಟಿವಿಟಿ ಮೇಲೆ ಯಾವ್ದಾದ್ರು ಎಕ್ಸಾಂಪಲ್ ಕೇಳ್ತಾರೋ. ಇಲ್ಲಿ ಕ್ಯಾಶ್ ಫ್ಲೋ ಅಂತ ಕೇಳ್ತಾ ಇದ್ದಾರೆ, ಇನ್ಫ್ಲೋ ಔಟ್ಫ್ಲೋ ಮೆನ್ಷನ್ ಮಾಡಿಲ್ಲ. So you can write inflow also, you can write outflow also. Cash flow from operating, operating ಅಂದರೆ ಮೇನ್ ಆ್ಯಕ್ಟಿವಿಟಿ. ಮತ್ತೊಂದು ಸಂಸ್ಥೆಯಲ್ಲಿ ಮೇನ್ ಆ್ಯಕ್ಟಿವಿಟಿ Purchase and sales of goods ಅಥವಾ ಸ್ಟಾಕ್ ಅಥವಾ ಇನ್ವೆಂಟ್ರಿ ಆಗಿರ್ತದೆ. ಸೊ ಅದನ್ನ ಬರಿಬೋದು ನೀವು. Cash receipts from sale of goods, ಆಮೇಲೆ cash paid for purchase of goods, ಈ ಎರಡು ಎಕ್ಸಾಂಪಲ್ಸನ್ನು ಬರ್ಕೊಳ್ಬೋದು. ಇನ್ನು ಇಲ್ಲಿ ಡೆಫಿಷಿಯನ್ಸಿ ಕೇಳ್ಯಾರ, ಗ್ಯಾರಂಟಿ ಆಫ್ ಪ್ರಾಫಿಟ್ ಕೇಳ್ಯಾರ, which was quite expected. ನಾನು ಅದನ್ನ ಹೇಳಿದ್ನಿ, ನೀವು ಶಾರ್ಟ್ಕಟ್ ಮೆಥಡ್ ಇಲ್ಲಿ ತನಕ ಕೇಳಿಲ್ಲ, ಬಟ್ ಕೇಳಿದ್ರು, ಅದನ್ನು ಪ್ರಾಬ್ಲಮ್ ಮಾಡಿದ್ವಿ. ಗ್ಯಾರಂಟಿ ಆಫ್ ಪ್ರಾಫಿಟ್ನು ಕೇಳುವಂಥ ಚಾನ್ಸಸ್ ಹೆಚ್ಚದ ಅಂತ ಹೇಳಿದ್ನಿ. ಸೊ ಗ್ಯಾರಂಟಿ ಆಫ್ ಪ್ರಾಫಿಟನ್ನು ಕೇಳಿದಾರೆ ಅವರು. ಆಮೇಲೆ ವೆರಿ ಇಂಟ್ರೆಸ್ಟಿಂಗ್ ಏನಪ್ಪ ಅಂದರೆ ಗೇನ್ ರೇಷಿಯೋ ಬರ್ತದ 6 ಮಾರ್ಕ್ಸಿಗೆ ಅಂದ್ಕೊಂಡಿದ್ವಿ, ಬಟ್ ಗೇನ್ ರೇಷಿಯೋ 1 ಮಾರ್ಕ್ ಮಲ್ಟಿಪಲ್ದಲ್ಲಿ ಬಂದದ. ಹಾಗಾಗಿ ಇಲ್ಲಿ ಸ್ಯಾಕ್ರಿಫೈಸ್ ಕೇಳ್ಯಾರ. 6 ಮಾರ್ಕ್ಸ್ದಾಗ ಅವ್ರು ಸ್ಯಾಕ್ರಿಫೈಸ್ ಕೇಳ್ಯಾರ ಅಂದರೆ 12 ಮಾರ್ಕ್ಸ್ದಾಗ ರಿಟೈರ್ಮೆಂಟ್ ಕೇಳಿದಾರೆ ರೀ. ಸೊ ಅದೊಂದು ಅನ್ಎಕ್ಸ್ಪೆಕ್ಟೆಡ್ ಅದ, ಬಟ್ ಸ್ಟಿಲ್ 12 ಮಾರ್ಕ್ಸ್ ನಿಮ್ಗೆ ರಿಟೈರ್ಮೆಂಟ್ ಮಾಡ್ಲಿಕ್ಕೆ ಆಗ್ಲಿಕ್ಕಂದ್ರೆ ಸ್ಯಾಕ್ರಿಫೈಸ್ ಅಂತೂ ಮಾಡ್ಬೋದು, ಏನು ಸಮಸ್ಯೆ ಇಲ್ಲ. ಆಮೇಲೆ 24ನೇ ಕ್ವಶನ್, ವೇರ್ ಆಸ್ ಎಕ್ಸಿಕ್ಯೂಟರ್ಸ್ ಅಕೌಂಟನ್ನು ಪ್ರಿಪೇರ್ ಮಾಡಬೇಕು, ಸಿ ಅವರ ಎಕ್ಸಿಕ್ಯೂಟರ್ ಅಕೌಂಟನ್ನು ಪ್ರಿಪೇರ್ ಮಾಡಬೇಕು. ಇಲ್ಲಿ ಈ ರೀತಿ ಒಂದು ಪ್ರಾಬ್ಲಮನ್ನು ಮಾಡಿ ಹಾಕಿದ್ದೀನಿ ನಾನು ಯೂಟ್ಯೂಬ್ ಚಾನಲ್ಗೆ ಹೋಗಿ ಪ್ಲೇಲಿಸ್ಟ್ 24-25 ಅಕೌಂಟೆನ್ಸಿ ಓಪನ್ ಮಾಡಿದ್ರೆ ಈ ರೀತಿ ಕ್ವಶನ್ ಸಾಲ್ವ್ ಮಾಡಿಸಿದ್ದೀನಿ. ಇದು ಮಾಡಲ್ ಕ್ವಶನ್ ಪೇಪರ್ದಾಗೂ ಇತ್ತು ರೀ, ಸೇಮ್ ಅದೇ ಕ್ವಶನ್ ಕೂಡ ಇಲ್ಲಿ ಬಂದದ. ಆವ್ರೇಜ್ ಪ್ರಾಫಿಟನ್ನು ಫೈಂಡ್ ಮಾಡಿಕೊಂಡು ಗುಡ್ವಿಲ್ ಮಾಡಿ ಗೇನ್ ರೇಷಿಯೋ ಕಾಂಪನ್ಸೇಷನ್ ಇದ್ರ ಮೇಲೆ ಒಂದು ವಿಡಿಯೋನ ಹಾಕ್ತೀನಿ ನಾನು ಸಾಲ್ವ್ ಮಾಡಿ. ಅದಾದ ನಂತರ 25ನೇ ಕ್ವಶನ್ ಬಂದದ. 25ನೇ ಕ್ವಶನ್ ಯಾವುದಪ್ಪ ಅಂದರೆ profit and loss statement. Yes, balance sheet ಅಥವಾ ಪ್ರಾಫಿಟ್ ಆ್ಯಂಡ್ ಲಾಸ್ ಅಂತ ಭಾಳ ಜನ ಕೇಳ್ತಾ ಇದ್ರಿ. ಪ್ರಾಫಿಟ್ ಆ್ಯಂಡ್ ಲಾಸ್ ಬರುವಂಥ ಸಾಧ್ಯತೆ ಹೆಚ್ಚು ಅಂತ ಹೇಳಿದ್ನಿ. Profit and loss as per schedule 3 ಕೇಳಿದ್ದಾರೆ. 26ನೇದು ಕ್ಯಾಶ್ ಫ್ಲೋ ಅದ. ಆಮೇಲೆ 27ನೇದು ರಿಟೈರ್ಮೆಂಟ್ ಕೇಳಿದ್ದಾರೆ. 28 ಡಿಸೊಲ್ಯೂಷನ್ ಕೇಳಿದ್ದಾರೆ. Dissolution is also very simple. Stock, bills receivable, furniture ಎಲ್ಲ ಅಸೆಟ್ಸನ್ನು ರಿಯಲೈಸ್ ಮಾಡ್ತಾ ಇದರಲ್ಲಿ ಸ್ಟಾಕ್, ಬಿಲ್ಸ್ ರಿಸೀವೇಬಲ್, ಡೆಟರ್ಸ್, ಆಮೇಲೆ ಫರ್ನಿಚರ್, 4 assets. Stock, bills receivable, debtors, ಆಮೇಲೆ ಮೋಟರ್ ಕಾರ್ ಮತ್ತು ಫರ್ನಿಚರ್ ಯಾರು ತಗೋತಾ ಇದ್ದಾರೆ. ಬಿಲ್ಡಿಂಗ್ಸ್ ಶ್ರೀದೇವಿ ಅವ್ರು ತಗೋತಾ ಇದ್ದಾರೆ, ಮೋಟರ್ ಕಾರ್ ಸುಪ್ರಿಯಾ ಅವ್ರದ್ದು, ಸರ್ ಶ್ರೀಪ್ರಿಯಾ ಅವ್ರು ತಗೋತಾ ಇದ್ದಾರೆ. ಆಮೇಲೆ ಲಯಬಿಲಿಟೀಸ್ ಎಲ್ಲ ಪೇ ಮಾಡ್ತಾ ಇದ್ದಾರೆ. ಲಯಬಿಲಿಟೀಸ್ ಯಾವ್ದಾವ ಇಲ್ಲಿ? ಕ್ರೆಡಿಟರ್ಸ್, ಬಿಲ್ಸ್ ಪೇಬಲ್ ಎರಡು ಅದಾವ ರೀ. ಅದಾದ ನಂತರ ಮುಗಿತು ರಿಯಲೈಸೇಷನ್ ಎಕ್ಸ್ಪೆನ್ಸ್. ವೆರಿ ಈಸಿ ಅದ ಡಿಸೊಲ್ಯೂಷನ್ ಕೂಡ. ಶೇರ್ ಕ್ಯಾಪಿಟಲ್ದ ಒಂದು ಪಾಯಿಂಟನ್ನು ಗಮನ ಇಟ್ಕೊಳ್ಬೇಕು ನೀವು ಇಲ್ಲಿ. ಏನಪ್ಪ ಅಂದರೆ all the shares subscribe and money duly received except the first and final call 5,000. ಈ ಎಲ್ಲ ಶೇರ್ಸ್ಗಳನ್ನು ಫಾರ್ಫಿಟ್ ಮಾಡಿ ಓನ್ಲಿ 4,000. ಸೊ 8ನೇ ಎಂಟ್ರಿ ನೀವು ರೀ ಇಶ್ಯೂ ಮಾಡಬೇಕಾದ್ರೆ, 7ನೇ ಎಂಟ್ರಿ ಒಳಗಡೆ ನೀವು ಫಾರ್ಫಿಚರ್ ಎಂಟ್ರಿ ಮಾಡ್ತೀರಿ, 8th entry ರೀ ಇಶ್ಯೂ ಮಾಡಬೇಕಾದ್ರೆ 4,000 ಮಾತ್ರ ಕ್ಯಾಶ್ ಆರ್ ಬ್ಯಾಂಕ್ ಅಕೌಂಟ್ ಬರೋದು. ಟು ಡೆಬಿ ಇದು ಬ್ರ್ಯಾಕೆಟ್ದಾಗ 4,000 ಶೇರ್ಸ್ ಇಂಟು 80. ಎಷ್ಟೋ ಮಂದಿ ಇದು 5,000 ರಿಪೀಟ್ ಮಾಡ್ತಾರೆ ರೀ, because ಎಷ್ಟೋ ಪ್ರಾಬ್ಲಮ್ ಹಂಗೆ ಮಾಡಿರ್ತೀವಿ ನಾವು. 5,000 ಕ್ಯಾನ್ಸಲ್ ಮಾಡಿದ್ದಾರೆ, 7th ಎಂಟ್ರಿದಾಗ 5,000 ಕ್ಯಾನ್ಸಲ್ ಮಾಡಬೇಕು, ಬಟ್ 8th entry ಒಳಗಡೆ 4,000 ಮಾತ್ರ ರೀ ಇಶ್ಯೂ ಮಾಡಬೇಕು. ಓಕೆ, ನೆಕ್ಸ್ಟ್ ಅದಾದ ನಂತರ 30ನೇ ಕ್ವಶನ್ ಆ್ಯಸ್ ಯೂಶುವಲ್ ಡಿಬೆಂಚರ್ ಅದ. 31ನೇ question common size balance sheet. Yes, common size balance sheet ಒಂದು ಕ್ವಶನ್ ಮಾಡಿದ್ದೀನಿ ನೋಡ್ರಿ, ಮೊನ್ನೆನೂ ಮಾಡಿ ಹಾಕಿದ್ನಿ. ಸೇಮ್ ಅದೇ ರೀತಿ ಕ್ವಶನ್ ಅದ. ಇಕ್ವಿಟಿ ಶೇರ್ ಕ್ಯಾಪ್ ಸರ್ಪ್ಲಸ್, ಇದು ಶೇರ್ ಹೋಲ್ಡರ್ಸ್ ಫಂಡ್ ಹೋಗ್ತದೆ. Long term borrowing, non current liability, short term borrowing, current liability. Tangible intangible assets ಇವು ನಾನ್ ಕರೆಂಟ್ ಅಸೆಟ್ಸ್ದಾಗ ಫಿಕ್ಸ್ಡ್ ಅಸೆಟ್ಸ್ದಾಗ ಹೋಗ್ತಾವೆ ರೀ. ಇನ್ವೆಂಟ್ರಿ ಮತ್ತು ಕರೆಂಟ್ ಅಸೆಟ್ಸ್ ಕರೆಂಟ್ ಅಸೆಟ್ಸ್ ಹೆಡಿಂಗ್ದಾಗ ಹೋಗಬೇಕು. Very simple. ಆಮೇಲೆ ರೇಷಿಯೋ, ಕರೆಂಟ್ ರೇಷಿಯೋ ಬರ್ತದ ಅಂತ ಹೇಳಿದ್ನಿ. ವರ್ಕಿಂಗ್ ಕ್ಯಾಪಿಟಲ್ ಓದ್ರಿ, ಆಪರೇಟಿಂಗ್ ಓದ್ರಿ, ಬುಕ್ ವ್ಯಾಲ್ಯೂ ಪರ್ ಶೇರ್ ಓದ್ರಿ ಅಂತ ಹೇಳಿದ್ನಿ. ಟೋಟಲ್ ಅಸೆಟ್ಸ್ ಫಿಕ್ಸ್ ಅಸೆಟ್ಸ್ ಬಂದದ. ರೇಷಿಯೋ ಹೆಂಗಾದ, ಭಾಳ ರೇಷಿಯೋಗಳಿರೋದ್ರಿಂದ ಇಲ್ಲಿ ಕನ್ಫ್ಯೂಷನ್ ಭಾಳ ಇತ್ತು. ಹಾಗಾಗಿ ಇದನ್ನು ಸ್ಕಿಪ್ ಮಾಡಿರಿ ಅಥವಾ ಜಾಸ್ತಿ ಫೋಕಸ್ ಬೇಡ ಅಂತ ಹೇಳಿದ್ನಿ. ಸೊ ನಾನು ಹೇಳಿರುವಂಥ ಮೂರು, ಒಂದು ಡಿಸೊಲ್ಯೂಷನ್ ವೆರಿ ಈಸಿ ಅದ, ಒಂದು ಶೇರ್ ಕ್ಯಾಪಿಟಲ್ ಅದು ಈಸಿ ಅದ, ಮತ್ತೊಂದು ಯಾವುದು ಕಾಮನ್ ಸೈಜ್ ಬಂದದ ಅದು ವೆರಿ ಈಸಿ ಅದ. ಸೊ ಈ ಮೂರು questions very very easy. Okay, so ಇದು KEY ANSWERS ಆಗಿತ್ತು ರೀ. I wish ನಿಮ್ಗೆಲ್ಲರದು ಚಲೋ ಆಯಿತು ಅಂದ್ಕೊಳ್ತೀನಿ. ಇದೇ ರೀತಿ ಈಗ 12 ಮಾರ್ಕ್ಸು 6 ಮಾರ್ಕ್ಸ್ದು ಪ್ರಾಬ್ಲಮ್ ಓರಿಯೆಂಟೆಡ್ ಕ್ವಶನ್ಸ್ ಯಾವ ರೀತಿ ಆನ್ಸರ್ಸ್ ಆಗುತ್ತೋ ಅಂತ ಅದೊಂದು ಕೂಡ ವಿಡಿಯೋ ಅಪ್ಲೋಡ್ ಮಾಡ್ತೀನಿ ಸದ್ಯದರಲ್ಲಿ. ಆಮೇಲೆ ಎಕನಾಮಿಕ್ಸ್ ಪೇಪರ್ದ 13ನೇ ತಾರೀಕು, if I am not wrong, 11 12 gap ಅದ. So economics 4 marks, 6 marks, ಆಮೇಲೆ practical oriented question 1 mark, 2 marks ಎಲ್ಲವೂ ಕೂಡ ನಾನು ಮಾಡಿ ಹಾಕ್ತೀನಿ, English medium as well as Kannada medium. So thank you for watching Vikas Commerce Tutorials. Thank you.